ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತಿನ ವ್ಲಾಗ್ ಫೈವ್ ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ thirty days hard challenge. So five ಓ ಕ್ಲಾಕ್ಗೆ ಎದ್ದು ಎಕ್ಸಸೈಸಸ್, ವಾಕಿಂಗ್ ಎಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನಂತೂ ದೊಡ್ಡ ಸೋಂಬೇರಿ, ಅದರಲ್ಲೂ ನಿದ್ದೆಯಲ್ಲಂತೂ ಎದ್ದೊಳೋದೇ ಇಲ್ಲ. ಸೊ ಇವತ್ತಿಂದ ಡಿಸೈಡ್ ಮಾಡಿ ಎದ್ದಿದ್ದೀನಿ. ಸೊ ನಾನು ಈಗ ಆ ಹಾಟ್ ವಾಟರ್ ಕುಡಿಬೇಕಾದ್ರೆ ಈ ರೀತಿ ಮಲಾಸನದಲ್ಲಿ ಕೂತ್ಕೊಂಡು ನಮಗೆ ಹಾಟ್ ವಾಟರ್ ಕುಡಿಯೋದ್ರಿಂದ ನಮಗೆ ಕಾನ್ಸ್ಟಿಪೇಷನ್ ಆ ರೀತಿ ಏನೇ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಆಗುತ್ತೆ. ಹೀಗೆ ಯಾವುದೋ ನಾನು ಯೋಗ ಇನ್ಸ್ಟ್ರಕ್ಟರ ಇಂದ ನೋಡಿ ಟ್ರೈ ಮಾಡ್ತೀನಿ. Let me try for thirty days and ten counts suryanamaskara ಮಾಡಿದೆ. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ಬ್ಯಾಕ್ ಪೇಯ್ನ್ ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ.
ಆಲ್ಮೋಸ್ಟ್.
ಎಲ್ಲ ಹೆಣ್ಮಕ್ಳು ಬ್ಯಾಕ್ ಪೇಯ್ನ್ ಅನ್ನೋದು ಫೇಸ್ ಮಾಡ್ತಾನೆ ಇರ್ತೀರ. suryanamaskara ಟ್ರೈ ಮಾಡಿ ನೋಡಿ, ಬ್ಯಾಕ್ ಪೇಯ್ನ್ ಆಲ್ಮೋಸ್ಟ್ ಕಮ್ಮಿ ಆಗುತ್ತೆ. ನನ್ನ ಎಕ್ಸ್ಪೀರಿಯನ್ಸ್ ಆಗಿದೆ, ಹಾಗಾಗಿನೇ ಹೇಳ್ತಿದ್ದೀನಿ. ಎಕ್ಸಸೈಸಸ್ ಎಲ್ಲ ಮುಗಿಸೋ ಅಷ್ಟರಲ್ಲಿ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಸೊ ಇನ್ನೂ ಕತ್ತಲೆ ಇತ್ತು. ಸಿಕ್ಸ್ ತರ್ಟಿಗೆ ವಾಕಿಂಗ್ ಹೋಗೋಣ ಅಂಥೇಳಿ ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂಥೇಳಿ ಮನೆಗೆಲ್ಲ ಕ್ಲೀನ್ ಮಾಡಿ ಒರೆಸ್ತಿದ್ದೀನಿ. ಸೊ ನೀವು ಮನೆ ಒರೆಸ್ಬೇಕಾದ್ರೆ ಈ ರೀತಿ ಉಪ್ಪು ಅರಿಶಿನ ಹಾಕ್ಕೊಂಡು ಒರೆಸೋದ್ರಿಂದ ಮನೆಗೆ ಏನೇ ದೃಷ್ಟಿಯಾಗಿದ್ರೂ ಹೋಗುತ್ತೆ. ಆ್ಯಂಟಿ ಬ್ಯಾಕ್ಟೀರಿಯಲ್ ಕೂಡ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ಮಮ್ಮಿ ಎಲ್ಲ ಇದನ್ನು ಯೂಸ್ ಮಾಡ್ತಿದ್ರು. ಸೊ ನಾನು ಅದನ್ನೇ ಫಾಲೋ ಮಾಡ್ತೀನಿ. ಈಗಿಂದ ಈ ಲೈಸಾಲ್ ಅದು ಇದು ಎಲ್ಲ ಜಸ್ಟ್ ಫ್ಯಾನ್ಸಿ ಪ್ರಾಡಕ್ಟ್ಸ್ ಅಷ್ಟೇ. ಹಾಫ್ ಆನ್ ಅವರ್ ವಾಕಿಂಗ್ ಮುಗಿಸ್ಕೊಂಡು ಬಂದು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡೋಣ ಅಂಥೇಳಿ ನಾನು ಬೂದುಗುಂಬಳಕಾಯಿ ಮತ್ತು ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಸೊ ಬೂದುಗುಂಬಳಕಾಯಿ ಮತ್ತು ನೆಲ್ಲಿಕಾಯಿನ ಸೇರಿಸಿ ನಾನಿಲ್ಲಿ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋತಾ ಇದ್ದೀನಿ. ಈ ಬೂದುಗುಂಬಳಕಾಯಿ ಮತ್ತು ನೆಲ್ಲಿಕಾಯಲ್ಲಿ ತುಂಬಾ ಆ್ಯಂಟಿ ಆಕ್ಸಿಡೆಂಟ್ಸ್ ಆ್ಯಂಡ್ ನ್ಯೂಟ್ರಿಯೆಂಟ್ಸ್ ತುಂಬಾ ಇದ್ದಾವೆ, ತುಂಬಾ ಒಳ್ಳೆಯದು ಹೆಲ್ತ್ಗೆ. ಹಾಗೆ ನಾನಿಲ್ಲಿ ಬ್ರಾಕ್ಲಿ ಮತ್ತು ಕಾರ್ನ್ನ ಸ್ಟೀಮ್ ಮಾಡ್ಕೊಂಡಿದ್ದೆ. ಹಾಗೆ ಟಿಫನ್ಗೆ ಅಂತೇಳಿ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಪುಳಿಯೋಗರೆ ಪೌಡರ್ ಬಂದು ಮನೇಲೇ ಪ್ರಿಪೇರ್ ಮಾಡಿರೋದು. ಯಾರೆಲ್ಲ working woman, housewife, daily vlog ಮಾಡ್ತಾಯಿದ್ದೀರಾ, ನಿಮ್ ನಿಜವಾಗ್ಲೂ ನಿಮ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಈ ರೀತಿ ರೆಕಾರ್ಡ್ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಕೆಲಸ ಎಲ್ಲ ಮಾಡೋದಿದೆಯಲ್ಲ, ನಿಜವಾಗ್ಲೂ ತುಂಬಾ ಕಷ್ಟ. ನೋಡೋರ್ಗೆ ಈಸಿ ಅನ್ಸ್ಬೋದು, ಬಟ್ ಮಾಡೋರ್ಗೆ ಕಷ್ಟ ಗೊತ್ತಾಗೋದು. ಹಾಗೆ ಎಡಿಟ್ ಮಾಡೋದಿದೆಯಲ್ಲ, ಅದರಲ್ಲೂ ಅದಂತೂ ಇನ್ನೂ ಕಷ್ಟದ ಕೆಲಸ. Hats off to you. ನಾನೀಗ ಮಾಡ್ತಾ ಇರೋದ್ರಿಂದ ನನಗೆ ಅನಿಸ್ತಿದೆ. ನನ್ನ ಮಗನಿಗೆ ಜಸ್ಟ್ ಫ್ರೂಟ್ಸ್ ಆರ್ ವೆಜಿಟೇಬಲ್ಸ್ ಇಷ್ಟೇ ಬಾಕ್ಸ್ಗೆ ಹಾಕೋದು. ಲಂಚೆಲ್ಲ ಕಳಿಸಲ್ಲ, ಒನ್ ಓ ಕ್ಲಾಕ್ ಬಂದುಬಿಡ್ತಾನೆ, ಮನೆಯಲ್ಲೇ ತಿನ್ನಿಸ್ತೀನಿ. ಯೂಶ್ವಲಿ ಜಂಕ್ ಅವಾಯ್ಡ್ ಮಾಡ್ತೀನಿ, ಆದಷ್ಟು ಫ್ರೂಟ್ಸೇ ಕೊಡೋದು, ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಈ ರೀತಿಯೇ. ಅವನ್ನ ರೆಡಿ ಮಾಡಿ ಅವನಿಗೆ ಟಿಫನ್ ತಿನ್ನಿಸಿ ಏಯ್ಟ್ ಫಾರ್ಟಿ ಫೈವ್ಗೆಲ್ಲ ವ್ಯಾನ್ ಬಂದ್ಬಿಡುತ್ತೆ. ಸೊ ಅಷ್ಟರಲ್ಲಿ ಅವನಿಗೆ ತಿನ್ನಿಸಿ ರೆಡಿ ಮಾಡಿ ಕಳಿಸ್ಕೊಟ್ಟೆ.
ಆಮೇಲೆ ಅವನು ಹೋದ್ಮೇಲೆ ನಾನು ಸ್ವಲ್ಪ ಎಲ್ಲ ಕಿಚನ್ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ, ಸೊ ನನ್ನ ಸ್ಕಿನ್ ಕೇರ್ ಮಾಡಿಕೊಂಡು, ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು Dot and Key moisturiser and then Aqualogica sunscreen. So ಈಗಂತೂ ತುಂಬಾ ಬಿಸಿಲಿದೆ, so sunscreen is must. So ಸನ್ಸ್ಕ್ರೀನ್ನ ಹಾಕೊಳ್ಳೋದಂತೂ miss ಮಾಡಲೇಬೇಡಿ. ಆದಷ್ಟು ಜಾಸ್ತಿ ನೀರು ಕುಡೀರಿ, ಬಾಡಿನ ಹೈಡ್ರೇಷನಲ್ಲಿ ಇಟ್ಕೊಳ್ಳಿ. ನಮ್ಮ ತೋಟದಿಂದ ಕಿತ್ಕೊಂಬಂದಿದ್ದು ಹೂವು ಸ್ವಲ್ಪ ಇತ್ತು, ಸೊ ಅದನ್ನೆಲ್ಲ ಸ್ವಲ್ಪ ಕಟ್ಟಿ ದೇವರಿಗೆ ಮುಡಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮಾರ್ನಿಂಗ್ ಎಷ್ಟೇ ಬೇಗ ಎದ್ದಿದ್ರು ಎಲ್ಲ ಕೆಲಸ ಮುಗಿಸಿ ಟಿಫಿನ್ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ ಲೆವೆನ್ ಆಗೇ ಹೋಗಿತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. Thank you so much, thank you for watching. Please subscribe ಮಾಡ್ಕೊಳ್ಳಿ.